Hi, welcome to Monish Reddy vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಯಾವ ಟೆಂಪಲ್ಗೆ ಹೋಗ್ತೀನಿ ಏನು ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾರ್ನಿಂಗ್ ಪೂಜೆ ಮಾಡ್ಕೊಂಡಿದ್ದೆ, ಹಾಗೆ ಟೆಂಪಲ್ಗೆ ಹೋಗೋಣ ಅನ್ನೋದಕ್ಕೋಸ್ಕರ ಮಾರ್ನಿಂಗೇನೆ ಪೂಜೆ ಮಾಡ್ಕೊಂಡಿದ್ದೆ. ನೋಡಿ, ನಾನು ಹಸ್ಬೆಂಡ್ ಹೋಗ್ತಾ ಇದ್ದಿದ್ದು. ಸೊ ಮೋನಿಶ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಅವನು ಸ್ವಲ್ಪ ಹುಷಾರು ಇರಲಿಲ್ಲ ಅವನಿಗೆ, ಅದಕ್ಕೋಸ್ಕರನೇ ನಾವೇ ಹೋಗೋಣ ಅಂತ ಅಂದ್ಬಿಟ್ಟು ನಾವೇ ಹೋಗ್ತಾ ಇದ್ವಿ. ಅವನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಮನೇಲಿ ಅತ್ತೆ ಇದ್ದಾರೆ, ಅತ್ತೆ ನೋಡ್ಕೊತಾರೆ, ಅದಕ್ಕೋಸ್ಕರನೇ ಮ ಅತ್ತೆ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ವಿ ನಾವು. ನಮಗೆ ಇಲ್ಲಿಂದ ಟೆಂಪಲ್ಗೆ ತುಂಬಾ ಹತ್ರ ಇದೆ, ನಾವು ಒನ್ ಅವರ್ಗೆಲ್ಲ ರೀಚ್ ಆಗ್ಬೋದು. ಅದಕ್ಕೋಸ್ಕರನೇ ನಾವು ಅವನ್ನ ಮನೇಲಿ ಬಿಟ್ಟು ಹೋಗ್ತಾ ಇದ್ದಿದ್ದು. ಹಾಗೆ ನಾನು ಹೇಳೋದು ಮರ್ತೆ, ಸೊ ಯಾವ ಟೆಂಪಲ್ಗೆ ಅಂತಂದರೆ ಚಿಕ್ಕ ತಿರುಪತಿಗೆ ಹೋಗ್ತಾ ಇದ್ವಿ ನಾವು. ಸೊ ಚೀಕ್ಕ ತಿರುಪತಿ Templeಗೆ ಹೋಗ್ತಾ ಇದ್ದಿದ್ದು. ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ. ಸೊ ಹಾಗಾಗಿ ನಾವು ಮಂತ್ ಮಂತು ಹೋಗೇ ಹೋಗ್ತೀವಿ. ಸೊ ಹೋಗಿ ಟೆಂಪಲ್ ದರ್ಶನ ಮಾಡ್ಕೊಂಡು ಬಂದೇ ಬರ್ತೀವಿ. ಸೊ ಹಾಗೆ ನೋಡಿ, ನೀವು ನೋಡ್ಬೋದು ತುಂಬಾ ಖಾಲಿ ಇದೆ. ಸೊ ಫ್ರೀ ಟೈಮಲ್ಲಿ ಹೋಗ್ತಾ ಇದ್ವಿ ನಾವು, ರಶ್ ಟೈಮಲ್ಲೆಲ್ಲ ಹೋಗಲ್ಲ. ತುಂಬಾ ಫ್ರೀ ಟೈಮಲ್ಲಿ ಮಂತ್ಲಿ ಒಂದು ಸ ಒನ್ ಟೈಮ್ ಆದರೂ ಹೋಗೇ ಹೋಗ್ತೀವಿ. ಸೊ ನೋಡ್ಬೋದು ನೀವು, ತುಂಬಾ ಖಾಲಿ ಇದೆ ಎಲ್ಲ. ಲಾಸ್ಟ್ ಟೈಮ್ ಬಂದಾಗ ಮೋನಿಶ್ಗೆ ಇಲ್ಲಿ ಮಂಡೆ ಕೊಟ್ಟಿದ್ವಿ. ಸೊ ಮನೆ ದೇವರಾಗಿರೋದ್ರಿಂದ ಅವನಿಗೆ ಮಂಡೆ ಕೊಡಿಸಿದ್ವಿ. ಸೆಕೆಂಡ್ ಟೈಮ್ ಕೊಟ್ಟಿದ್ದು, ಫಸ್ಟ್ ಟೈಮ್ ಘಾಟಿಗೆ ಕೊಟ್ಟಿದ್ವಿ, ಸೆಕೆಂಡ್ ಟೈಮ್ ತಿರುಪತಿಗೆ ಕೊಟ್ಟಿದ್ವಿ. ಸೊ ಅದನ್ನು ವೀಡಿಯೋ ಮಾಡಿಲ್ಲ ನಾನು, ಯಾಕಂದರೆ ಆಗ ಆ ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ನಾನು ವೈಟಿ. ಸೊ ನೋಡಿ, ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಒಳಗಡೆ ಎಲ್ಲ ಎಂಟ್ರಿ ಇಲ್ಲ, ಅಲ್ಲಿವರೆಗೂ ಅಷ್ಟೇ ಎಂಟ್ರಿ ಇದ್ದಿದ್ದು. ಸೊ ಹಾಗಾಗಿ ಅಲ್ಲೇ ವಿಡಿಯೋ ಮಾಡಿಕೊಂಡು ನೋಡಿ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಅಲ್ಲೇ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಫೋಟೋಸು ತೊಗೊಂಡಿದ್ದೀನಿ. ಸೊ ಫೋಟೋಸ್ ಎಲ್ಲ ಲಾಸ್ಟೆಲ್ಲ ಆ್ಯಡ್ ಮಾಡ್ತೀನಿ. ಸೊ ಫೋಟೋಸು ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ, ಓಕೆನಾ. ಸೊ ಇಲ್ಲಿ ಹೊಸ್ದಾಗಿ ಕಟ್ತಾಯಿದ್ರು, ತುಂಬಾ ವರ್ಷಗಳಿಂದನೇ ಕಟ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಪೇಂಟಿಂಗ್ ಎಲ್ಲ ಮುಗಿತಾ ಬಂದಿತ್ತು, ಈ ಇಯರ್ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ. ಸೊ ಅಲ್ಲೇ ಹಾಗೇ ಮೋನಿಶ್ಗೆ ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಸೊ ಏನೂ ನನಗಿಷ್ಟ ಆಗಿಲ್ಲ, ಅವ್ರ ಪಪ್ಪನೇ ಎತ್ಕೊಂಡ್ರು. ಇದು ಫಿಶ್ದು ಒಂದು ಎತ್ಕೊಂಡ್ರು. ಸೊ ಫಿಶ್ದು ಸೌಂಡ್ ಬರುತ್ತೆ ಅಂದ್ಬಿಟ್ಟು ತೊಗೊಂಡ್ವಿ. ಸೊ ಅವ್ನಿಗೆ ಏನು ಅನಿಸುತ್ತೋ ಇನ್ನೂ ಗೊತ್ತಿಲ್ಲ ನಮಗೆ. ಸೊ ನಾವು ತೊಗೊಂಡಿದ್ದೀವಿ. ಅದನ್ನು ತೊಗೊಂಡು ಬರಬೇಕಾದ್ರೆ ಹಾಗೆಯೇ ಮಿಲ್ಕ್ ಐಟಮ್ದು ಅದ್ರದ್ದು ಟೆಂಪಲ್ ಆಪೋಸಿಟ್ಟೇ ಮಿಲ್ಕ್ ಐಟಮ್ದು ಶಾಪ್ ಇದೆ. ಸೊ ನಾವು ಅಲ್ಲಿ ಬಂದಾಗೆಲ್ಲನೂ ನಾವಿಲ್ಲಿ ಶಾಪ್ಗೆ ಹೋಗಿ ಮಿಲ್ಕ್ ಐಟಮ್ ತೊಗೊಂಡೇ ಮನೆಗೆ ಬರೋದು. ಸೊ ಇಲ್ಲಿ ತೊಗೊತಾ ಇದ್ದೀವಿ, ನೀವು ನೋಡ್ಬೋದು. ಸೊ ಎಲ್ಲ ಚಾಕ್ಲೇಟು ಮತ್ತು ಲಡ್ಡು, ರಾಗಿ ಇದರಿಂದ ಮಾಡ್ತಾರಲ್ವ, ಸೊ ಲಡ್ಡು ಅದು ಆಮೇಲೆ ಸೊ ಐಸ್ ಕ್ರೀಮ್ ತೊಗೊಂಡ್ವಿ. ಹಾಗೆಯೇ ಐಸ್ ಕ್ರೀಮ್ ತೊಗೊಂಡು.
ಇನ್ನೂ ಪರ್ಚೇಸ್ ಮಾಡ್ತಾ ಮಾಡ್ತಾಯಿದ್ರು ಹಸ್ಬೆಂಡು. ಸೊ ನಾನೆಲ್ಲ ಪರ್ಚೇಸ್ ಮಾಡಲ್ಲ, ಅವರೇ ತೊಗೊಳೋದು. ಸೊ ನಾನೇನಿದ್ರು ತಿನ್ನೋದಷ್ಟೇ. ನೋಡಿ, ಐಸ್ ಕ್ರೀಮ್ ತೊಗೊಂಡು ನಾನು ತಿನ್ಕೊಂಡಿದ್ದೆ ನನ್ನ ಪಾಡಿಗೆ. ಸೊ ಅವ್ರ ಐಟಮ್ ತೊಗೊತಾಯಿದ್ರು ಅಷ್ಟೇ. ಮಿಲ್ಕ್ ಐಟಮು ತುಂಬಾ ಚೆನ್ನಾಗಿರುತ್ತೆ, ನೀವು ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡ್ಬೋದು. ಹಾಗೆಯೇ ಅಲ್ಲಿ ಪಕ್ಕದಲ್ಲೇ ಚಾಟ್ಸ್ ಅಂಗಡಿ ಇತ್ತು. ಸೊ ನನಗೆ ಚಾಟ್ಸ್ ಅಂದರೆ ತುಂಬಾ ಇಷ್ಟ. ಚಾಟ್ಸ್ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ನಾನು ಮಸಾಲೆ ತೊಗೊಂಡೆ, ಹಾಗೆಯೇ ಬೋಟಿ ಮಸಾಲೆ ತೊಗೊಂಡೆ. ಸೊ ಸಖತ್ತಾಗಿತ್ತು ಬೋಟಿ ಮಸಾಲೆ ಅಂತೂ. ಹಾಗೆಯೇ ನಿಪ್ಪಟ್ಟು ಮಸಾಲೆ ತೊಗೊಂಡೆ. ಸೊ ನಿಪ್ಪಟ್ಟು ಮಸಾಲೆ ಅಷ್ಟಾಗಿ ಚೆನ್ನಾಗಿರಲಿಲ್ಲ, ಬಟ್ ಬೋಟಿ ಮಸಾಲೆ ಸಖತ್ತಾಗಿತ್ತು. ಸೊ ತ್ರೀನು ತೊಗೊಂಡೆ, ಬಟ್ ತ್ರೀನು ನಾನು ಒಬ್ಬಳೇ ತಿಂದಿಲ್ಲ, ಹಸ್ಬೆಂಡು ನಾನು ಶೇರ್ ಮಾಡ್ಕೊಂಡಿದ್ವಿ. ಟೆಂಪಲ್ ಆಪೋಸಿಟ್ಟೇ ಇರೋದು, ತುಂಬಾ ಚೆನ್ನಾಗಿದೆ. ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡ್ಬೋದು. ಸೊ ಶಾಪ್ ಹೆಸರು ಬಂದು ವಾಸವಿ ಬಂಗಾರಪೇಟೆ ಅನ್ನೋದು ಶಾಪ್ ನೇಮು. ನೆಕ್ಸ್ಟ್ ಟೈಮ್ ಯಾರಾದರೂ ಬಂದು ಟ್ರೈ ಮಾಡೋಂಗಿದ್ರೆ ತುಂಬಾ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡ್ಬೋದು. ನಾನು ಮಂತ್ಲಿ ಒನ್ ಟೈಮ್ ಬಂದಾಗೆಲ್ಲನೂ ಸೊ ಟೇಸ್ಟ್ ಮಾಡೇ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಾದರೂ ನೆಕ್ಸ್ಟ್ ಟೈಮ್ ಬಂದಾಗ ಈ ಸೈಡು ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವೇ ಹೇಳ್ತೀರಾ ಸೊ ತುಂಬಾ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಮನೆಗೆ ಒನ್ ಅವರ್ಗೆಲ್ಲ ರೀಚ್ ಆದ್ವಿ. ಸೊ ಸಂಜೆ ಇದು, ಸಂಜೆ ಹಾಗೇ ದೀಪ ಹಚ್ಕೊಂಡಿದ್ದೆ. ಸೊ ಹಾಗೆ ತುಳಸಿ ಹತ್ರನೂ ದೀಪ ಹಚ್ಕೊತೀನಿ ನಾನು. ಹಾಗೆ ನೋಡ್ಬೋದು ನೀವು, ತುಳಸಿ ಹತ್ರನೂ ನಾನು ದೀಪ ಹಚ್ಕೊಂಡಿದ್ದೆ ನಾನು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.